40,000 ಕೋಟಿ ಅಂತಕ್ಕಂಥದ್ದು ನಾವ್ಯಾರೂ ಊಹೆ ಮಾಡೋಕ್ಕಾಗ್ತಾ ಇಲ್ಲ. 2 ವರ್ಷದಲ್ಲಿ ಎಷ್ಟು ಇನ್ವೆಸ್ಟ್ಮೆಂಟ್ ಆಯಿತು ಆ ಇಲಾಖೆಯಲ್ಲಿ ಕೋವಿಡ್ನ ಒಂದು ಸಮಯದಲ್ಲಿ ನೆರವುಗಳನ್ನು ಕೊಡಲಿಕ್ಕೆ? ಸರ್ಕಾರದಲ್ಲಿ ಅಂಕಿಅಂಶ ಇರುತ್ತಲ್ವಾ? ಈಗಿರ್ತಕ್ಕಂಥ ಅಧಿಕಾರಿ
ಸರ್, ಆ ಸಂದರ್ಭದಲ್ಲಿನ ಆರೋಗ್ಯ ಸಚಿವರುಗಳ ಬದಲಾವಣೆ, ಅವರ ಹೇಳಿಕೆಗಳು, ಅವರು ಪರ್ಚೇಸ್ ಮಾಡ್ತಿದ್ದಂತಹ ಒಂದು ಕ್ವಾಂಟಿಟಿ ಏನಿದೆಯಲ್ಲ, ಅದೆಲ್ಲ ಸ್ಟ್ಯಾಟಿಸ್ಟಿಕ್ಸ್ ಅನ್ನು ನೋಡಿದಾಗ ಯತ್ನಾಳ್ ಅವರು ಹೇಳಿರುವಂತಹ ಮಾತಿಗೂ ಅದಕ್ಕೂ
ಏನಾಗಿದೆ ಅಂದ್ರೆ
ಯಾರು ಎಲ್ಲಿದೆ?
ಸಾಕಷ್ಟು ಸಾಮ್ಯತೆ ಇದೆ.
ಈಗ ನಾನು ಹೇಳ್ತಾ ಇದ್ದಿಲ್ಲ ಅದಕ್ಕೆ.
ಹಾಗಾಗಿ ಅವ್ರು ಹೇಳ್ತಿದ್ದಾರೆ
ಈಗ ಬ್ರದರ್, ನಾನು ಅದಕ್ಕೆ ಹೇಳ್ತಾ ಇರೋದು, ಪಬ್ಲಿಕ್ ಅಕೌಂಟ್ಸ್ ಕಮಿಟಿ ಚೇರ್ಮನ್ ಯಾರಿದ್ದಾರೆ? ಒಂದು ಕಡೆ ಅವರು ಪಬ್ಲಿಕ್ ಅಕೌಂಟ್ಸ್ ಕಮಿಟಿ ಚೇರ್ಮನ್ ಮಾಡಿರೋದೇ ಹಲವಾರು ವರ್ಷಗಳಲ್ಲಿ ಸರ್ಕಾರದ ಕೆಲವು ತೀರ್ಮಾನಗಳಲ್ಲಿ ಆಗಿರ್ತಕ್ಕಂಥ ಲೂಪ್ ಹೋಲ್ಸ್ಲಿದ್ದರೆ ಅದನ್ನು ಹೊರಗೆ ತರಬೇಕು ಅಂತಲೇ ಪಬ್ಲಿಕ್ ಅಕೌಂಟ್ಸ್ ಕಮಿಟಿ ಇರ್ತಕ್ಕಂಥದ್ದು. ಹಲವಾರು ಕಮಿಟಿಗಳನ್ನು ಶಾಸಕರ ಒಂದು ಇದರಲ್ಲಿ ಯಾಕೆ ಮಾಡಿದ್ದಾರೆ?
ಸರ್. HDK ಅವರು ಇವಾಗ HDK ಅವ್ರು ಮಾತಾಡ್ಬೇಕಾದ್ರೆ ಬಿಜೆಪಿಯಲ್ಲಿ ಇಬ್ಬಿಬ್ರು ಮೂರ್ ಮೂರ್ ಜನಗಳ ಸಿಎಂಗಳಿದ್ರು, ಅವಾಗ ಬದಲಾವಣೆ ಆದ್ರು, ಹಿರಿಯ ನಾಯಕರುಗಳಿದ್ರು.
ಹಾಂ, ನಾನು
ಇಲ್ಲಿವರೆಗೂ ಅವರಿಂದ ಯತ್ನಾಳ್ ಅಂತ ಒಂದೇ ಒಂದು ನುಡಿನ ಕೂಡ ಅವ್ರ ಸಚಿವರು ಹೇಳಿಕೆ ಕೊಟ್ಟಿಲ್ಲ.
ಅದು ಬಹುಶಃ ಅದಕ್ಕೆ ಉತ್ತರ ಕೊಡಬೇಕಾದಂಥ ಸಬ್ಜೆಕ್ಟ್ ಅಲ್ಲ ಅದು.
ಯಾಕೆ?
ಸರ್
ಅದು ಸುಮ್ಮನೆ ತೇಲಿಕೆ ಅವರ ಆಪಾದನೆ ಅಂತಕ್ಕಂಥದ್ದು ಅವರಲ್ಲಿರ್ಬೋದು.
ಸರ್ ಇದು ಒಂದು
ಅದು ನಡೆದಿಲ್ಲ ಅಂತಕ್ಕಂಥ ಅದಕ್ಕೆ ಯಾಕೆ ನಾವು ಉತ್ತರ ಕೊಡಬೇಕು ಅನ್ನೋದು ಅವರ ಭಾವನೆ ಇರ್ಬೋದು.
ಸರಿ ಸರ್, ಇನ್ನೊಂದು, ಕರೋನಾ ಸಂದರ್ಭದಲ್ಲಿ ಇದ್ದ ಬಿಜೆಪಿ ಸರ್ಕಾರದ ಸಚಿವರುಗಳು, ಇಡೀ ಸರ್ಕಾರ ಅದನ್ನು ನಿಭಾಯಿಸಿದ ರೀತಿ, ಮಾಡಿದ ಖರೀದಿ ವೆಚ್ಚ ಎಲ್ಲವೂ ನಿಮಗೆ ತೃಪ್ತಿಕರ ಇದೆ ಸರ್.
ನಾನು ನೋಡಿ ಹಲವಾರು ಲೋಪದೋಷಗಳಿದ್ದಾವೆ. ಅವತ್ತಿನ 3 ವರ್ಷದ ಆಡಳಿತದಲ್ಲೂ ಹಲವಾರು ಲೋಪದೋಷಗಳು ಇರ್ತಕ್ಕಂಥದ್ದು, ಯಾವುದೇ ಯಾರೂ ಅದನ್ನು ನಿರಾಕರಣೆ ಮಾಡಲಿಕ್ಕೆ ಆಗಲ್ಲ. ಅದಕ್ಕೆ ತಾನೇ ಇವರು ಏನೇನೋ ಆಯೋಗಗಳು ಮಾಡ್ಕೊಂಡವರಲ್ವ. ಈಗ ನನ್ನ ಪ್ರಶ್ನೆ, ನಾನು ಹೇಳ್ತಾ ಇರ್ತಕ್ಕಂಥದ್ದು, ಇಲ್ಲಿ ನಾನು ಸಮಾಜ ಅವ್ರನ್ನ ಏನೋ ಡಿಫೆಂಡ್ ಮಾಡ್ಕೋಬೇಕು ಅನ್ನೋದಕ್ಕೆ ಹೇಳ್ತಾ ಇಲ್ಲ. ಕಾಂಗ್ರೆಸ್ನವ್ರು ಅದನ್ನೀಗ ರಕ್ಷಣೆ ತಗೊಂಡು ಹೇಳಿಕೆ ಕೊಡೋದಿದೆಯಲ್ಲ, ಸರ್ಕಾರ ನಿಮ್ಮ ಕೈಲಿದೆ. ಈಗ ನೀವು ಮಾಡ್ತಿರೋದೇನು? ಅವ್ರನ್ನ ಯಾತಕ್ಕೆ ಹೊರಗಿಟ್ರು? 66 ಸೀಟ್ಗೆ ಯಾಕೆ ತಂದರು? ನೀವು 135 ಯಾಕೆ ಕೊಟ್ಟಿದ್ದಾರೆ? ಇದು ಮತ್ತು ನೀವು ಅಲ್ಲಿಗೆ ಹೋಗ್ಬೇಕಾ? 36ಕ್ಕೆ ಹೋಗ್ಬೇಕಾ? ಇಲ್ಲ 136ರಿಂದ ನೀವೇನು ಮಾಡ್ತಾಯಿದ್ದೀರಿ? ಅದಕ್ಕೆ ಕೊಡ್ತೀನಿ, ನೀವೇನು ಮಾಡ್ತಾಯಿದ್ದೀರಿ ಈಗ ಅನ್ನೋದಕ್ಕೂ ಒಂದು ಕೊಡ್ತೀನಿ ಸಬ್ಜೆಕ್ಟ್ನ.